ಕನಕಗಿರಿ ಬೆಟ್ಟದ ದೆವ್ವಗಳ ಕಥೆ. ನನ್ನ ಹೆಸರು ಪ್ರಕಾಶ್. ಈ ಕಥೆ ನಾನು ಇಂದಿಗೂ ನೆನಪಿಸಿಕೊಂಡರೆ ಬೆಚ್ಚಿ ಬೀಳುವಂತಹದ್ದು. ಈ ಘಟನೆ ನಡೆದದ್ದು ನಾವು ಸ್ನೇಹಿತರು ಪ್ರಕಾಶ್, ಸುರೇಶ್, ಶಂಕರ್, ವೆಂಕಟೇಶ್, ಶಿವು ಮತ್ತು ರಾಜು ಒಟ್ಟಿಗೆ ಕನಕಗಿರಿ ಎಂಬ ಬೆಟ್ಟಕ್ಕೆ ಟ್ರೆಕ್ಕಿಂಗ್ ಹೋಗಿದ್ದ ದಿನ. ಕನಕಗಿರಿ ಹೆಸರೇ ಸ್ವಲ್ಪ ಸುಂದರವಾಗಿ ಕೇಳಿಸುತ್ತೆ. ಆದರೆ ಆ ಬೆಟ್ಟದ ಬಗ್ಗೆ ಊರಿನಲ್ಲಿ ಒಂದು ಮಾತಿತ್ತು, ಸೂರ್ಯಾಸ್ತದ ನಂತರ ಅಲ್ಲೇ ನಿಲ್ಲಬೇಡ. ನಾವು ಅದನ್ನೆಲ್ಲ ನಂಬಿಲ್ಲ. ಪ್ರಯಾಣದ ಆರಂಭ. ಬೆಳಗ್ಗೆ ಆರು ಗಂಟೆಗೆ ಬೈಕ್ಗಳಲ್ಲಿ ಹೊರಟೆವು. ಹಾಸ್ಯ, ನಗು, ಫೋಟೋ, ರೀಲ್ಸ್, ಯಾರಿಗೂ ಭಯ ಅನ್ನೋದಿಲ್ಲ. ಬೆಟ್ಟದ ಕೆಳಗಡೆ ಒಂದು ಹಳೆಯ ದೇವಾಲಯವಿತ್ತು. ಅಲ್ಲಿ ಒಬ್ಬ ವಯಸ್ಸಾದ ಪೂಜಾರಿ ನಮ್ಮನ್ನ ನೋಡಿ ಒಂದೇ ಮಾತು ಹೇಳಿದರು, ಮಗನೇ, ಸಂಜೆ ಐದು ಗಂಟೆಗೂ ಮುಂಚೆ ಹಿಂದಿರುಗಿ. ಶಂಕರ್ ನಕ್ಕು ಹೇಳಿದರು, ಅಜ್ಜ, ದೆವ್ವಗಳೇ ಇಲ್ಲ ಈ ಕಾಲದಲ್ಲಿ. ಆ ಪೂಜಾರಿಯ ಕಣ್ಣುಗಳು ಮಾತ್ರ ಭಯದಿಂದ ತುಂಬಿದವು. ಬೆಟ್ಟದ ಒಳಗೆ ಮಧ್ಯಾಹ್ನ ಹನ್ನೆರಡರ ಹೊತ್ತಿಗೆ ನಾವು ಬೆಟ್ಟದ ಒಳಗೆ ಹತ್ತಲು ಶುರು ಮಾಡಿದೆವು. ಆಕಾಶ ಸ್ಪಷ್ಟ, ಗಾಳಿ ಮೃದು. ಆದ್ರೆ ಒಳಗೆ ಹೋಗುತ್ತಾ ಹೋಗುತ್ತಾ ಎಲ್ಲೋ ಏನೋ ಬದಲಾಗ್ತಾ ಇತ್ತು. ಹಕ್ಕಿಗಳ ಶಬ್ದ ನಿಂತು ಹೋಯಿತು. ಗಾಳಿ ಒಮ್ಮೆ ಬಿಸಿ, ಒಮ್ಮೆ ತಣ್ಣಗೆ. ಮರಗಳು ಅಸಹಜವಾಗಿ ವಕ್ರವಾಗಿದ್ದವು. ಶಿವು ನಿಧಾನವಾಗಿ ಹೇಳಿದ, ಇಲ್ಲಿ ನೆಟ್ಟಗೆ ಮನಸ್ಸು ಬೇಡ, ನನಗೆ ಒಳ್ಳೆಯ ಫೀಲಿಂಗ್ ಇಲ್ಲ. ಮೊದಲ ಸೂಚನೆ. ಒಂದು ಕಲ್ಲಿನ ಮೇಲೆ ನಾವು ಹಳೆಯ ಕೆಂಪು ಗುರುತುಗಳನ್ನು ನೋಡಿದೆವು. ರಕ್ತದಂತೆ ಕಾಣಿಸುತ್ತಿತ್ತು. ವೆಂಕಟೇಶ್ ಫೋಟೋ ತೆಗೆದ. ಆ ಫೋಟೋ ನೋಡಿದಾಗ ನಾವು ಆರು ಜನ ಮಾತ್ರ ಇರಲಿಲ್ಲ. ಫೋಟೋನ ಹಿಂದೆ ಏಳನೇ ಆಕೃತಿ. ಮನುಷ್ಯ ಅಲ್ಲ, ತಲೆಯಿಲ್ಲದಂತೆ ಕಪ್ಪು ನೆರಳು. ರಾಜು ಗಾಬರಿಯಾಗಿ ಹೇಳಿದ, ಅದು ಲೈಟ್ ಎಫೆಕ್ಟ್ ಅಷ್ಟೇ. ಆದ್ರೆ ನಮ್ಮ ಹೃದಯಕ್ಕೆ ಅದು ಸುಳ್ಳು ಅನ್ನಿಸಿತ್ತು. ಸಂಜೆ ಮತ್ತು ತಪ್ಪು ನಿರ್ಧಾರ. ಸಂಜೆ ಐದಾಯ್ತು. ಹಿಂತಿರುಗೋಣ ಅನ್ನೋ ಹೊತ್ತಿಗೆ ಮೋಡಗಳು ಒಟ್ಟಾಡಿ ಬೆಟ್ಟದ ಮೇಲೆ ಬಂದವು. ಮೊಬೈಲ್ ನೆಟ್ವರ್ಕ್ ಸೊನ್ನೆ. ನಾವು ತಪ್ಪು ದಾರಿಯಲ್ಲಿ ಹೋದೆವು. ಅಷ್ಟರಲ್ಲಿ ದೂರದಿಂದ ಹೆಣ್ಣು ಧ್ವನಿ ಕೇಳಿಸಿತು, ಪ್ರಕಾಶ್, ಇಲ್ಲಿ ಬಾ. ನನ್ನ ಹೆಸರು ನಾನು ಯಾರಿಗೂ ಹೇಳಿರಲಿಲ್ಲ. ದೆವ್ವಗಳ ಕಾಣಿಕೆ. ಮಂಜಿನ ಮಧ್ಯೆ ಅವಳು ಕಾಣಿಸಿಕೊಂಡಳು. ಬಿಳಿ ಸೀರೆ, ಉದ್ದ ಕೂದಲು, ನೆಲಕ್ಕೆ ತಾಕದೆ ತೇಲುವ ಕಾಲುಗಳು. ಅವಳ ಹಿಂದೆ ಮೂರು ಆಕೃತಿಗಳು. ಒಬ್ಬ ಮುದುಕ, ಒಬ್ಬ ನಗುಮುಖದ ಮಗು, ಮತ್ತೊಬ್ಬ ನೆರಳು ಮಾತ್ರ. ಶಿವೂದೆ. ಕೈ ಹಿಡಿದಾಗ ಅವನು ಅಲ್ಲಿ ಇರಲಿಲ್ಲ. ಶಿವು ಮಾಯ. ಅವನು ಕಿರುಚಿದ ಶಬ್ದ ಮಾತ್ರ. ಅದು ಬೆಟ್ಟದ ಒಳಗೆ ಕರಗಿಹೋಯಿತು.
ಒಬ್ಬೊಬ್ಬರಾಗಿ. ಸುರೇಶ್ ಆಕಸ್ಮಿಕವಾಗಿ ಮೌನ, ಶಂಕರ್ ಕಣ್ಣುಗಳು ಬಿಳಿಯಾಗಿ ಬಿದ್ದ, ವೆಂಕಟೇಶ್ ಓಡ್ತಾ ಓಡ್ತಾ ಕಣ್ಮರೆಯಾದ. ನಾನು ಮತ್ತು ರಾಜು ಮಾತ್ರ ಉಳಿದಿದ್ದೆವು. ಅಷ್ಟರಲ್ಲಿ ಆ ಹೆಣ್ಣು ದೆವ್ವ ನಗುತ್ತಾ ಹೇಳಿತು, “ಇದು ನಮ್ಮ ಬೆಟ್ಟ, ನೀವು ಎಲ್ಲರೂ ನಮ್ಮದೇ.” ಭಯಾನಕ ಸತ್ಯ. ಆ ಮುದುಕ ದೆವ್ವ ಮಾತನಾಡಿತು, “ಇಲ್ಲಿ ವರ್ಷಗಳ ಹಿಂದೆ ಆರು ಸ್ನೇಹಿತರನ್ನು ಕೊಂದರು. ಅವರ ಆತ್ಮಗಳು ಇನ್ನೂ ಮುಕ್ತಿ ಪಡೆಯಲಿಲ್ಲ. ಈಗ ಹೊಸ ಆರು ಜನ ಬಂದಿದ್ದಾರೆ. ನಮ್ಮ ಹೆಸರುಗಳು ಅವರ ಬಾಯಿಂದ.” ಅಂತಿಮ ಹೋರಾಟ. ರಾಜು ದೇವಾಲಯದ ಘಂಟೆಯ ಶಬ್ದ ನೆನಪಿಸಿಕೊಂಡು ಜೋರಾಗಿ ಓಂ ನಮಃ ಶಿವಾಯ ಅಂತ ಕೂಗಿದ. ಬೆಟ್ಟ ಕಂಪಿಸಿತು. ದೆವ್ವಗಳು ಕಿರುಚಿದವು. ಒಂದು ಬೆಳಕು. ನಾನು ಕಣ್ಣು ಮುಚ್ಚಿದೆ. ಬೆಳಗ್ಗೆ ನಾನು ಬೆಟ್ಟದ ಕೆಳಗಡೆ ಎಚ್ಚರಗೊಂಡೆ. ಪಕ್ಕದಲ್ಲಿ ರಾಜು ಬದುಕಿದ್ದ. ಆದರೆ ಉಳಿದ ನಾಲ್ಕು ಜನ? ಪೊಲೀಸರು ಹೇಳಿದ ಮಾತು ಇಂದಿಗೂ ನನ್ನ ಕಿವಿಯಲ್ಲಿ. ಇಲ್ಲಿ ನೀವು ಇಬ್ಬರು ಮಾತ್ರ ಬಂದಿದ್ದೀರಾ ಅಂತೆ ದಾಖಲೆ. ಇಂದಿಗೂ ಕನಕಗಿರಿ ಬೆಟ್ಟಕ್ಕೆ ಯಾರಾದರೂ ಹೋದ್ರೆ ರಾತ್ರಿ ಹೊತ್ತು ಆರು ಜನರ ನಗು ಕೇಳಿಸುತ್ತಂತೆ. ಮಂಜಿನೊಳಗೆ ಒಬ್ಬ ಪ್ರಕಾಶ್ ಕೂಡ ನಿಂತಿರುತ್ತಾನಂತೆ. ಆದ್ರೆ ನಾನು ಇಲ್ಲಿದ್ದೇನೆ. ಅಥವಾ ನೀವು ಕೇಳ್ತಿರೋ ಈ ಕಥೆ ಹೇಳ್ತಿರೋದು ಯಾರು? ಹಲೋ ಸ್ನೇಹಿತರೆ, ಮುಂದಿನ ಕಥೆ ಎತ್ತಿಕೊಂಡು ಮತ್ತೆ ಬರುತ್ತೇನೆ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ಅಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನನಗೆ ಇನ್ನೂ ಪ್ರೋತ್ಸಾಹ ಸಿಗುತ್ತದೆ. ಧನ್ಯವಾದ.